ಹಲೋ ಸ್ನೇಹಿತರೆ, welcome back to my channel Rekha ಪ್ರಪಂಚಕ್ಕೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತು ಕೂಡ ನಾನು ಒಂದು DIY ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇದೊಂದು ಬಾಕ್ಸ್ ಇತ್ತು, ತುಂಬಾನೇ ಹಾರ್ಡ್ ಇದೆ ಬಾಕ್ಸು. ಸೊ ಅದನ್ನ ಹಾಗೆ ವೇಸ್ಟ್ ಮಾಡೋದು ಬೇಡ ಅನ್ಕೊಂಡು ನಾನು ಒಂದು DIY ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನನ್ನ ಹತ್ರ ಆಲ್ರೆಡಿ ಲಾಸ್ಟ್ ಇಯರ್ ತರಿಸಿರುವಂತ ಈ ಶೀಟ್ ಇತ್ತು. ಇದರ ಒಂದು ಪಾರ್ಟ್ ಅನ್ನ ನಾನು ಅಡುಗೆ ಮನೆ ಕಿಚನ್ನಿನ ವಿಂಡೋ ಇರುತ್ತಲ್ವಾ, ಅದಕ್ಕೆ ಹಚ್ಚಿದ್ದೆ. ಯಾಕೆಂದ್ರೆ ಅದರ ಮೆಶ್ ಕಿತ್ತೋಗಿತ್ತು, ಅದನ್ನ ರಿಪೇರ್ ಮಾಡ್ಸಕ್ ಬರ್ತಾ ಇಲ್ಲ. ಸ್ವಲ್ಪ ಸಿವಿಲ್ ವರ್ಕ್ ಕೂಡ ಆಗತ್ತೆ, ಅಂದ್ರೆ ಸ್ವಲ್ಪ ಅದು ತೆಗಿಯೋದು ಕಷ್ಟ ಆಗ್ತಿದೆ. ಸೊ ಅದು ಅಟ್ಲೀಸ್ಟ್ ಅದು ಏನು ಹೈಡ್ ಆಗಿರ್ಲಿ, ಅದು ಕಾಣಿಸದೇ ಇರ್ಲಿ ಅಂತ ಈ ಶೀಟಿನ ಒಂದು ಪಾರ್ಟ್ ಅನ್ನ ಅಲ್ಲಿ ಹಚ್ಚಿದ್ದೆ. ಉಳಿದಿರೋ ಶೀಟ್ ನನ್ನ ಹತ್ರ ಹಾಗೆ ಇತ್ತು, ಒಂದ್ ವರ್ಷ ಆಗಿತ್ತು. ಸೊ ಅದನ್ನ ನಾನು ಈ ಬಾಕ್ಸ್ ಮೇಲೆ ಅಂಟಿಸ್ಬೇಕು ಅಂತ ಅನ್ಕೊಂಡಿದೀನಿ. ಮೊದಲನೇದಾಗಿ ಶೀಟ್ ತುಂಬಾ ಹಳೇದಾಗಿದೆ. ಎರಡನೇದಾಗಿ ಈ ಬಾಕ್ಸಿನ ಏನು ಮೇಲ್ಗಡೆ ಇದಿದೆಲ್ಲ ಅದು ಲೆವೆಲ್ ಇಲ್ಲ, ಓಕೆ, ಅನ್ಇವನ್ ಇದೆ. ಸೊ ಸ್ವಲ್ಪ ಕಷ್ಟ ಆಗ್ತಾ ಇದೆ ನನ್ಗೆ. ನಾನೆಲ್ಲ ಟ್ರೈ ಮಾಡಿದೆ. ಅದ್ರ ಜೊತೆಗೆ ಇದು ಬರಲ್ಲ ಅನ್ಕೊಂಡು ಮತ್ತೊಂದು ಶೀಟ್ ಇತ್ತು, ಅದು ತೆಗೆದು ನೋಡಿದೆ. ಅದು ಆಕ್ಚುಲಿ ಶೆಲ್ಫ್ ಕವರ್ ಇದೆ. ಸೊ ಯಾವಾಗ್ಲೂ ತರಿಸಿಟ್ಟಿದ್ದೆಲ್ಲ ಹಾಗೆ ಹಾಗೆ ಇದೆ. ಪುಣ್ಯ ಈಗ ತೆಗೆದು ನೋಡ್ತಾ ಇದ್ದೀನಿ. ಸೊ ಅದು ಶೆಲ್ಫ್ ಕವರು, ಅದರಲ್ಲಿ ಗ್ಲೂ ಇರ್ಲಿಲ್ಲ, ಅದರಿಂದ ಮತ್ತೆ ಅದನ್ನ ಬಿಟ್ಟು ಈಗ ಇದನ್ನೇ ಕಟ್ ಮಾಡಿಬಿಟ್ಟು ಅಂಟಿಸ್ತಾ ಇದ್ದೀನಿ. ಏನಾದ್ರೂ ಆಗ್ಲಿ ಒಟ್ನಲ್ಲಿ ಬ್ರೌನ್ ಪಾರ್ಟ್ ಕವರ್ ಆದ್ರೆ ಸಾಕು ಅನ್ಕೊಂಡು ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಫೈನ್ ಆಗಿ ಬರ್ತಾ ಇಲ್ಲ ನನಗೆ, ಒಂದು ಕ್ರಾಸ್ ಆಯ್ತು, ಹೀಗೆ ಏನೇನೋ ಆಯ್ತು. ಆದ್ರೂ ನಾನು ಬಿಡ್ಲಿಲ್ಲ. ಕರೆಕ್ಟ್ ಆಗಿ ಸಾಧ್ಯವಾದಷ್ಟು ಏನು ಬ್ರೌನ್ ಕಲರ್ ಕಾಣಬಾರ್ದು, that was my intention. ಮಧ್ಯೆ ಮಧ್ಯೆ ಏರ್ ಬಬಲ್ಸ್ ಬಂತು. ಆಮೇಲೆ ಆ ಬಾಕ್ಸಿನ ಸರ್ಫೇಸ್ ಕೂಡ ಅನ್ಇವನ್ ಇದ್ದಿದ್ರಿಂದ ಕಷ್ಟನೇ ಆಯ್ತು. ಬಟ್ it's okay ಅನ್ಕೊಂಡು ನಾನು ಹೆಚ್ಚು ಕಡಿಮೆ ಒಂದೂವರೆ ತಾಸೇ ಆಯ್ತೇನೋ ನನಗೆ ಒಂದಿಷ್ಟು ಸಣ್ಣ ಕೆಲಸವನ್ನ ಮಾಡೋದು, ಅದನ್ನ ಮಾಡ್ತಾ ಇದ್ದೆ. ಅಂದಾಗೆ ನಿಮ್ಗೆ ನನ್ನ DIY ನೋಡಿ ಬೇಜಾರಾಗಿರ್ಬೋದು, ಬಟ್ ಇದು ಕೊನೆಯಲ್ಲಿ ಚೆನ್ನಾಗಿ, ಅಂದ್ರೆ ದೂರದಿಂದ ನೋಡಿದ್ರೆ ಚೆನ್ನಾಗಿ ಕಾಣುತ್ತೆ, ಹತ್ತಿರದಿಂದ ನೋಡಿದ್ರೆ ಓಕೆ ಇದು ಏನು ಫೈನ್ ಫಿನಿಶಿಂಗ್ ಇಲ್ಲ ಅನ್ಸುತ್ತೆ, which is okay. ನೀವೇ ನೋಡ್ತಾ ಇದ್ದೀರಾ, ನಾನೀಗ ಅದನ್ನ ಸಾಧ್ಯವಾದಷ್ಟು ಕಟ್ ಮಾಡಿ ಎಲ್ಲ ಮಾಡಿ ಹಚ್ತಾ ಇದ್ದೀನಿ. ಆಕ್ಚುಲಿ ಮೊದಲು ಸ್ಪೆಕ್ಟ್ ಹಾಕೊಂಡಿರ್ಲಿಲ್ಲ, ಆ ಶೀಟನ್ನ ಸಪ್ರೇಟ್ ಮಾಡೋದೇ ಕಷ್ಟ ಆಗ್ತಾ ಇತ್ತು. ಆಮೇಲೆ ಸ್ಪೆಕ್ಟ್ ಹಾಕೊಂಡು ನಿಧಾನಕ್ಕೆ ಮಾಡಿದೆ. ಸೊ ಈ ರೀತಿಯಾಗಿ ಇದು ರೆಡಿ ಆಗಿದೆ. ಇದ್ರೊಳಗೊಂದು ಲಾಂಗ್ ಪ್ಲಾಂಟ್ ಇಡ್ಬೇಕು, ದೊಡ್ಡದು ಅಂತ ಆಸೆ. ದೊಡ್ಡ ಪ್ಲಾಂಟು ತರಿಸ್ಬೇಕು ಆನ್ಲೈನ್ ಇಂದ, ಆರ್ಡರ್ ಮಾಡಿದೀನಿ, ಬರ್ಬೇಕು ಅದಿನ್ನು. ಸೊ ನನಗೇನೋ ಇಷ್ಟ ಆಯ್ತು, ನಿಮ್ಗೆ ಹೇಗೆ ಅನಿಸ್ತು ಹೇಳಿ. ಅಂದಾಗೆ ಅಲ್ಲಿ ಇಲ್ಲಿ ಮನೆಯಲ್ಲಲ್ವಾ, ಹಾಲಿಡೇ ದಿನ ಹಾಲಲ್ಲಿ ಕೂತು ಮಾಡ್ತಾ ಇದ್ದೆ. ಸೊ ನಮ್ಮ ಮನೆಯಲ್ಲಿ ಅವ್ರು ಇವ್ರು ಓಡಾಡೋದು ಕೂಡ ನೀವು ನೋಡ್ತೀರಾ. ಅಂದಾಗೆ ಈಗ ಕಿಚನಿಗೆ ಬಂದಿದ್ದೀನಿ. ಆಲ್ರೆಡಿ ನನ್ನ ಮಿಕ್ಸರ್ ಕತೆನ ನಾನು 2 vlog ಅಲ್ಲಿ ಹೇಳಿದೀನಿ ಲಾಸ್ಟ್. ಈಗ ಏನಾಗಿದೆ ಅಂದ್ರೆ ಈ ಜಾರ್ಗಳೆಲ್ಲ ತುಂಬಾನೇ ಸ್ಮೆಲ್ ಇದೆ. ಅದು ಯಾವ ಮಟೀರಿಯಲ್ಲೋ ಗೊತ್ತಿಲ್ಲ. ಈ ಬ್ಲೇಡ್ ಇರುತ್ತಲ್ವಾ, ಬ್ಲೇಡಿನ ಕೆಳಗಡೆ ಯೂಸ್ ಮಾಡ್ತಾರಲ್ಲ, ಅದು ಪ್ಲಾಸ್ಟಿಕ್ ಅನ್ಕೋತೀನಿ ನಾನು. ಬಟ್ ಆದ್ರೆ ಅಷ್ಟು ಸ್ಮೆಲ್ ಯಾಕಿದೆಯೋ ಗೊತ್ತಿಲ್ಲ.
ಯೂಸ್ ಮಾಡೋದಕ್ಕೆ ಒಂಥರ ಸಾಧ್ಯನೇ ಇಲ್ಲ, ಅಷ್ಟು ಸ್ಮೆಲ್ ಇದೆ. ಬರೇ ನೀರಲ್ಲಿ ತೊಳೆದಿದ್ದಾಯ್ತು, ಸೋಪ್ ನೀರಲ್ಲಿ ತೊಳೆದಿದ್ದಾಯ್ತು, ನೀರ್ ಹಾಕಿ ನೆನೆಸಿಟ್ಟು ಆಮೇಲೆ ತೊಳೆದಿದ್ದಾಯ್ತು. ಈಗ ನಾನು ಮತ್ತೊಂದು ಯೂಸ್ ಮಾಡ್ತಾ ಇದ್ದೀನಿ. ಅಂದ್ರೆ ಒಂದು ಹಿಂಡಿರೋ ಲಿಂಬು ಪೀಸ್ ಇತ್ತು ಕಡಿ, ಅದನ್ನ 4 ಪೀಸ್ ಮಾಡಿ 4 ಜಾರಿಗೆ ಹಾಕಿದ್ದೀನಿ. ಆಮೇಲೆ ಈ ವಿಮ್ ಲಿಕ್ವಿಡ್ ಇದೆಲ್ಲ ಇದನ್ನ ಒಂದ್ ಸ್ವಲ್ಪ ಸ್ವಲ್ಪ ಕಾಲು ಚಮಚದಷ್ಟು ಹಾಕಿದ್ದೀನಿ. ಮತ್ತೆ ನೀರ್ ಹಾಕಿದ್ದೀನಿ. ಇವಿಷ್ಟನ್ನ ಹಾಕಿ ಅದನ್ನ ಏನು ಮಿಕ್ಸಿಯಲ್ಲಿ ತಿರುಗ್ತೀನಿ. ಒಟ್ನಲ್ಲಿ ಆ ಸ್ಮೆಲ್ ಹೋದ್ರೆ ಸಾಕಾಗಿದೆ, ಯಾಕಂದ್ರೆ ಅದು ಇದ್ದಾಗ ಯೂಸ್ ಮಾಡೋದು ಸಾಧ್ಯನೇ ಇಲ್ಲ. ಅದ್ರಿಂದ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ಸೊ ಇದನ್ನೆಲ್ಲಾನು ಕೂಡ ಒಂದಷ್ಟು ಹೊತ್ತು ಇಟ್ಟು, ಅಂದ್ರೆ ಅದನ್ನ ಹಾಕಿ ಹಾಗೆ ಬಿಟ್ಟೆ. ಆಮೇಲೆ ಮುಚ್ಚಳ ಇದೆ ಅಲ್ವಾ ಜಾರ್ದು, ಅದಕ್ಕೂ ಕೂಡ ತಾಗ್ಲಿ ಅಂತ ಹೇಳ್ಬಿಟ್ಟು ಮಿಕ್ಸಿಯನ್ನ ತಿರುಗಿಸ್ದೆ. ಎಲ್ಲ ಜಾರನ್ನು ಹಾಕಿ ಗ್ರೈಂಡ್ ಮಾಡ್ದೆ. ನೋಡಿ ಎಷ್ಟು ನೊರೆ ಬರ್ತಾ ಇದೆ. ಮುಚ್ಚಳಕ್ಕೂ ಕೂಡ ತಾಕ್ತು ಸುಮಾರು. ನೋಡೋಣ ಏನಾಗತ್ತೆ ಅಂತ ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಎಲ್ಲ ಜಾರನ್ನು ಕೂಡ ನಾನು ಮತ್ತೊಮ್ಮೆ ತೊಳೆಯೋದಕ್ಕೆ ಇಡ್ತಾ ಇದ್ದೀನಿ. ಇಷ್ಟು ವರ್ಷದಲ್ಲಿ ನಾನು ಸುಮಾರು ಒಂದು 3-4 ಆದ್ರೂ ಮಿಕ್ಸಿ ತಗೊಂಡಿರ್ಬೋದು ನಾನು ಅಡಿಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಬಟ್ ಯಾವತ್ತೂ ಈ ಸಮಸ್ಯೆ ಎದುರಾಗಿರ್ಲಿಲ್ಲ. ಏನ್ ಗೊತ್ತಾ, ಈ ಅಮೆಝಾನ್ ಅಲ್ಲಿ ನಾವು ಲಾಸ್ಟ್ ಎಷ್ಟು ಪರ್ಚೇಸ್ ಆಗಿದೆ, ಏನ್ ರಿವ್ಯೂ ಇದೆ ಎಲ್ಲ ನೋಡ್ತೀವಲ್ವಾ, ಅದೆಲ್ಲಾನು ಈ ಮಿಕ್ಸರ್ಗೆ ಚೆನ್ನಾಗಿತ್ತು. ಅಲ್ಲದೇನೆ ಏನು ಪ್ರೈಸ್ ಕೂಡ ತುಂಬಾ ಕಡಿಮೆ ಇತ್ತು. ಸೊ ಚೆನ್ನಾಗಿ ಬರತ್ತೇನೋ ಅಂತ ಅನ್ಕೊಂಡು ನಾನು ತಗೊಂಡೆ. ಬೇರೆ ಎಲ್ಲ ಓಕೆ ಇದೆ, ಬಟ್ ಆ ಸ್ಮೆಲ್ ಹೇಗೆ ತೆಗಿಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಈ ರೀತಿ ನಾನೀಗ ಏನು ಸತತ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಇದನ್ನ ತಗೊಂಡು ಆಲ್ರೆಡಿ 3-4 ದಿನ ಆಗಿದೆ, ನಾನು ಇನ್ನೂ ಯೂಸ್ ಮಾಡ್ತಾ ಇಲ್ಲ. ಎಲ್ಲ ಹೋಮ್ ರೆಮಿಡೀಸ್ ಮಾಡ್ತಾ ಇದ್ದೀನಿ ಈ ಸ್ಮೆಲ್ ಅನ್ನ ಹೋಗಲಾಡಿಸೋದಕ್ಕೆ. ಸೊ ಇದನ್ನೆಲ್ಲ ಈ ರೀತಿ ಮಾಡಿದ್ಮೇಲೆ ನನಗೆ ನೆನಪಾಯ್ತು, ನನ್ನ ಫ್ರಿಡ್ಜ್ ಅಲ್ಲಿ ವಿನೆಗರ್ ಇದೆ ಅಂತ, ಫುಡ್ ವಿನೆಗರ್. ನಾನು ಅದನ್ನ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಯೂಶ್ವಲಿ ಕ್ಲೀನಿಂಗ್ ಪರ್ಪಸ್ ಅಥವಾ ಈ ಸ್ಮೆಲ್ ಏನಾದ್ರೂ ಹೋಗ್ಬೇಕಂದ್ರೆ ಕೂಡ ನಾವು ವಿನೆಗರ್ ಯೂಸ್ ಮಾಡ್ತೀವಲ್ವಾ. ಸೊ ಇದಕ್ಕೆ ಫುಡ್ ವಿನೆಗರ್ ಅನ್ನ ಹಾಕಿ ಒಂದ್ ಸ್ವಲ್ಪ ಹೊತ್ತು ಬಿಟ್ಟೆ ಹಾಗೇನೆ. ಆಮೇಲೆ ನಮ್ ಕೆಲ್ಸದವ್ರು ಬಂದು ಅದನ್ನ ಕ್ಲೀನ್ ಮಾಡ್ತಾರೆ. ಇನ್ನು ಅಡಿಗೆ ಕೆಲಸ ಒಂದೇ ಅಲ್ಲ, ಹೆಂಗಸರಿಗೆ ಬೇರೆ ಬೇರೆ ರೀತಿ ಕೆಲಸಗಳಿರುತ್ತೆ ಅಲ್ವಾ. ನೋಡಿ, ಸಣ್ಣ ಕೆಲಸನೇ ಬಟ್ ಎಲ್ಲ ಟೈಮ್ ಕನ್ಸ್ಯೂಮಿಂಗ್. ಸೊ ನಮ್ಮ ಮನೆಯಲ್ಲಿ ತರಕಾರಿ ಎಲ್ಲ ಖಾಲಿ ಆಗಿತ್ತು. ನಮ್ಮ ಮನೆಯವರು ಇವತ್ತು ಬೆಳಿಗ್ಗೆ ಒಂದಿಷ್ಟು ತರಕಾರಿಯನ್ನ ತಂದಿಟ್ಟಿದ್ದಾರೆ. ಈಗ ಅವನ್ನೆಲ್ಲ ಜೋಡಿಸ್ಕೊಳ್ಳೋ ಕೆಲಸ. ಸೊ 2 ಚೀಲದಲ್ಲಿ ತರಕಾರಿ ಮತ್ತು ತೆಂಗಿನಕಾಯಿ ಎರಡೂ ಇದೆ. ನಾನೀಗ ಅದನ್ನೆಲ್ಲ ಸಪರೇಟ್ ಮಾಡಿ ಬೇರೆಯಾಗಿ ಇಟ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾರ್ಮಲಿ ಬೀನ್ಸ್ ಮತ್ತೆ ಕ್ಯಾರೆಟ್ ಇದ್ದೇ ಇರುತ್ತೆ. ಯಾಕೆಂದ್ರೆ ನಾವು ವಾರದಲ್ಲಿ ಒಂದ್ 2 ಸಾರಿ ಆದ್ರೂ ಪಲಾವ್ ಮಾಡ್ತೀವಿ. ಪಲಾವ್ ಎಲ್ಲರಿಗೂ ಇಷ್ಟ, ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಓಕೆ ಓಕೆ, ನಮ್ಮ ಮೂವರಿಗೂ ತುಂಬಾನೇ ಇಷ್ಟ. ನಾನಂತೂ ಪಲಾವ್ ಇದ್ರೆ ಬೆಳಗ್ಗೆಯಿಂದ ಸಂಜೆವರೆಗೆ ಬೇಕಾದ್ರೆ ಅದರಲ್ಲೇ ಇರ್ತೀನಿ. ಸೊ ಅದರಲ್ಲೇ ನಾವು ತರಕಾರಿ ಜಾಸ್ತಿ ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಬೀನ್ಸ್ ಮತ್ತು ಕ್ಯಾರೆಟ್ ಇದ್ದೇ ಇರತ್ತೆ, ಅದರಿಂದ ನಮ್ಮ ಮನೇಲಿ ಫ್ರಿಜ್ಜಲ್ಲಿ ಯೂಶ್ವಲಿ ಕ್ಯಾರೆಟ್ ಮತ್ತು ಬೀನ್ಸ್ ಇದ್ದೇ ಇರತ್ತೆ. ಇನ್ನು ಚೌಳಿಕಾಯಿ ಕೂಡ ತಂದಿದ್ದಾರೆ. ಚೌಳಿಕಾಯನ್ನ ಒಂದು ಸಪ್ರೇಟ್ ಕವರಲ್ಲಿ ಇಟ್ಟು ಅದನ್ನ ನಾನು ಈಗ ಮತ್ತೆ ಫ್ರಿಜ್ಜಲ್ಲಿ ಇಡೋ ಕವರಿಗೆ ಹಾಕ್ಬೇಕು. ಯಾಕೆಂದ್ರೆ ಈ ಥಿನ್ ಪ್ಲಾಸ್ಟಿಕ್ ಇರುತ್ತಲ್ಲ, ಇದು ಒಂಥರ ಸ್ಮೆಲ್ ಇರತ್ತೆ, ಕ್ವಾಲಿಟಿ ಪ್ಲಾಸ್ಟಿಕ್.
ಸ್ನೇಹಿತರೆ, ಯಾವುದಾದ್ರೂ ಕೆಲಸ ಮಾಡುವಾಗ ವಿಘ್ನ ಬರದೇ ಇರುತ್ತಾ? ನಾನು ಈ ವಿಡಿಯೋವನ್ನು ಕಂಪ್ಲೀಟಾಗಿ ವಾಯ್ಸ್ ಓವರ್ ಮಾಡಿದ್ದೆ, ಬಟ್ ಈ ಸ್ಟೇಜಿಂದ ಮೈಕು ಬಂದಾಗೋಗಿತ್ತು, ಗೊತ್ತಾಗಲೇ ಇಲ್ಲ. ಸೊ ನಾನು ಲ್ಯಾಪ್ಟಾಪಲ್ಲಿ ಎಡಿಟ್ ಮಾಡ್ತಾ ಇದ್ದೆ, ಫೋನಲ್ಲಿ ಏನು ವಾಯ್ಸ್ ಓವರ್ ಮಾಡಿ ಅದನ್ನು ಮೇಲಿಗೆ ಹಾಕ್ಕೊಂಡು ಎಲ್ಲ ಮಾಡಿ ನೋಡಿದರೆ ಕೊನೆಯಲ್ಲಿ ವಾಯ್ಸೇ ಬಂದಿಲ್ಲ. ಅದರಿಂದ ಈಗ ಮತ್ತೆ ಸೆಕೆಂಡ್ ಟೈಮು ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಂದಹಾಗೆ ನಾನು ಅದನ್ನೇ ಹೇಳ್ತಾ ಇದ್ದೆ, ನಮ್ಮ ಮನೆಯಲ್ಲಿ ಯಾವಾಗಲೂ ಫ್ರಿಜ್ಜಲ್ಲಿ ಬೀನ್ಸ್ ಮತ್ತು ಕ್ಯಾರೆಟ್ ಯೂಶ್ವಲಿ ಇರುತ್ತೆ ಅಂತ. ಸೊ ಇಲ್ಲಿ ಕೂಡ ಇವತ್ತು ಬೀನ್ಸ್ ಮತ್ತು ಕ್ಯಾರೆಟ್ ತಂದಿದ್ದಾರೆ. ಅದ್ರ ಜೊತೆಗೆ ಲಿಂಬು ಖಾಲಿಯಾಗಿತ್ತು, ಲಿಂಬು ತಂದಿದ್ದಾರೆ. ಮತ್ತು ಏನಂದರೆ ಬದನೆಕಾಯಿ ಇದೆ ಅಲ್ವಾ, ಚಿಕ್ಕದು ಎಣ್ಗಾಯಿ. ಸೊ ಆ ಎಣ್ಗಾಯಿ ಪಲ್ಯ ಮಾಡ್ತೀನಿ ನಾನು, ಅದು ಕೂಡ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ನನಗೂ ಇಷ್ಟ ತುಂಬಾ. ಅದನ್ನು ತೊಗೊಂಬಂದಿದ್ದಾರೆ ಇವತ್ತು. ಹಾಗಲಕಾಯಿ ತಂದಿದ್ದಾರೆ, ಕ್ಯಾಪ್ಸಿಕಮ್ ತಂದಿದ್ದಾರೆ. ಸೊ ಹೀಗೆ 4-5 ರೀತಿಯ ತರಕಾರಿಯನ್ನು ತಂದಿದ್ದಾರೆ. ಸೊ ಇನ್ನೂ ಒಂದು ವಾರಕ್ಕೆ ಸಾಕು ಅನಿಸುತ್ತೆ. ಈ ರೀತಿಯಾಗಿ ತರಕಾರಿ ಎಲ್ಲ ನಾನು ತುಂಬಿಡ್ತಾ ಇದ್ದೀನಿ. ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ ಚೌಳಿಕಾಯಿ, ಬೀನ್ಸು ಮತ್ತು ಹಸಿಮೆಣಸು ಮೂರೂ ಅಂದರೆ ಸಪ್ರೇಟ್ ಕವರಲ್ಲಿ ಬರೋದಿಲ್ಲ, ಒಟ್ಟಿಗೆ ಒಂದೇ ಚೀಲದಲ್ಲಿ ಹಾಕ್ಕೊಂಬಂದರೆ ಈ ತರಕಾರಿ ತುಂಬಿಡೋ ಕೆಲಸನೇ ಅರ್ಧ ಮುಕ್ಕಾಲು ಗಂಟೆ ಆಗೋಗುತ್ತೆ. ಅಂದಹಾಗೆ ನೀವುಗಳೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ? ತರಕಾರಿ ಎಲ್ಲವನ್ನು ತೊಳೆದೇನೆ ಫ್ರಿಜ್ಜಲ್ಲಿ ಇಡ್ತೀರಾ ಹೇಗೆ ತಿಳಿಸಿ. ನಾನು ಮೊದಲೆಲ್ಲ ತೊಳೆದು ಇಡ್ತಾ ಇರಲಿಲ್ಲ, ಬಟ್ ಮಧ್ಯದಲ್ಲಿ ಕೋವಿಡ್ ಬಂತಲ್ವ, ಆ ಟೈಮಲ್ಲಿ ತರಕಾರಿಯನ್ನು ತೊಳೆದು ಒರೆಸಿ ಒಣಗಿಸಿ ಆಮೇಲೆ ಫ್ರಿಜ್ಜಲ್ಲಿ ಇಡ್ತಾಯಿದ್ವಿ. ಎಷ್ಟೊಂದು ಕೆಲಸ ಎಕ್ಸ್ಟ್ರಾ ಆಗ್ತಿತ್ತಲ್ವ ಆಗ. ಎಲ್ಲರೂ ಮನೆಯಿಂದ ವರ್ಕ್ ಮಾಡ್ತಾಯಿದ್ರು, ಬಟ್ ನಾನು ಆವಾಗ ಆಫೀಸಿಗೆ ಹೋಗ್ತಾಯಿದ್ದೆ. ಬ್ಯಾಂಕ್ ಅವರಿಗೆ ಏನು ವರ್ಕ್ ಫ್ರಮ್ ಹೋಮ್ ಇರಲಿಲ್ಲ, ಅಲ್ಟರ್ನೇಟ್ ಡೇ ಮಾಡಿದ್ರು, ಬಟ್ ಸ್ಟಿಲ್ ಕೆಲಸ ಇರ್ತಾಯಿತ್ತು. So that was a tough time. ಈಗ ಮತ್ತೆ ನಾರ್ಮಲ್ ಏನು ಹಾಗೇನೆ ತುಂಬಿಡ್ತೀನಿ, ಯೂಸ್ ಮಾಡುವಾಗ ತೊಳ್ಕೊಂಡು ಅಡುಗೆ ಮಾಡೋದು. ಸೊ ಇಲ್ಲಿ ಇವತ್ತು ಚೌಳಿಕಾಯನ್ನು ಸಪ್ರೇಟ್ ಕವರಲ್ಲಿ ತಂದಿದ್ದರು, ಆದ್ದರಿಂದ ನನಗೆ ಆ ಕೆಲಸ ಬರಲಿಲ್ಲ, ಪುಣ್ಯ ಬೇಗ ಮುಗೀತು.
ಸೊ ಬೀನ್ಸ್ ಸ್ವಲ್ಪ ಜಾಸ್ತಿನೇ ಇದೆ. ಬೀನ್ಸ್ ಪಲ್ಯ ಅಥವಾ ಬೀನ್ಸ್ ಸಾಂಬಾರು ಇವೆರಡೂ ಕೂಡ ನಮ್ಮ ಮನೆಯಲ್ಲಿ ಏನು ಎಲ್ಲರಿಗೂ ಓಕೆ ಆಗುವಂತಹ ಏನು ಐಟಮ್ಗಳು. ಅದರಿಂದ ನಮ್ಮ ಮನೆಯವರು ಸ್ವಲ್ಪ ಬೀನ್ಸ್ ಜಾಸ್ತಿನೇ ತಂದಿದ್ದಾರೆ. ಅಂದಹಾಗೆ ನಾನು ಆಚೆ ಈಚೆ ಲೈಕ್ ಓಡಾಡಿದಾಗೆ ನಿಮ್ಗೆ ಕಾಣ್ತಾ ಇರ್ಬೋದು. ಅಷ್ಟೊತ್ತಿಗೆ ಬೆಲ್ಲಾಗಿತ್ತು ಆ್ಯಕ್ಚುಲಿ. ಒಬ್ಬರು ಮೇಡ್ ಕಸ ಗುಡಿಸ್ತಾರಲ್ವ, ಆ ಮೇಡ್ ಬಂದರು. ಸೊ ನಾನು ಬಾಗಿಲು ತೆಗೆಯೋದಕ್ಕೆ ಹೋಗಿದ್ದೀನಿ. ಸೊ ಅವ್ರು ಬಂದ್ರಲ್ವ, ನಾನು ಏನಾದರೂ ಎಕ್ಸ್ಟ್ರಾ ಇದ್ದರೆ, ಅಂದರೆ ಮಾಮೂಲು ಎದುರುಗಡೆ ಖಾಲಿ ಇರೋ ಜಾಗ ಗುಡಿಸಿ ಒರೆಸಿ ಮಾಡೋದು ಬಿಟ್ಟು ಬೇರೆ ಏನಾದರೂ ಎಕ್ಸ್ಟ್ರಾ ಇದ್ರೂ ಕೂಡ ನಾನು ಹೇಳಿ ಮಾಡಿಸ್ಕೋತೀನಿ. ಲೈಕ್ ಅವ್ರು ಮಾಡಬೇಕು, ಬಟ್ ಒಬ್ಬರಿಗೆ ಆಗಲ್ವಲ್ಲ. ಈಗ ನಾನು ತೋರಿಸ್ತೀನಿ ನೋಡಿ ನಮ್ಮ ಮನೇಲಿ ಹೇಗಿದೆ ಅಂತ. ಸೋಫಾ ಎಲ್ಲ ಎಳೆದು ಅದ್ರ ಕೆಳಗಡೆ ಕ್ಲೀನ್ ಮಾಡೋದು ಅವೆಲ್ಲ ಮಾಡಿಸ್ಕೋಬೇಕು. ಮೀನ್ವಲ್ ಮತ್ತೊಂದು ಚೀಲದಲ್ಲಿ ಮೆಂತ್ಯ ಸೊಪ್ಪಿತ್ತು, ತೆಂಗಿನಕಾಯಿ ಇತ್ತು ಹಾಗೂ ಸೌತೆಕಾಯಿ ಇತ್ತು. ಸೌತೆಕಾಯನ್ನು ಸಪ್ರೇಟ್ ಕವರಲ್ಲೇ ತಂದಿದ್ದರು. ಈ ಕವರ್ ಚೆನ್ನಾಗಿದೆ, ನಾನು ಅದನ್ನು ತೆಗಿಯೋಕ್ಕೆ ಹೋಗಲ್ಲ. ಇವತ್ತು ಬಂದಿರೋ ಸೌತೆಕಾಯಿ ತುಂಬಾ ಚೆನ್ನಾಗಿದೆ, ಎಳೆದಾಗಿದೆ. ಆಮೇಲೆ ತೆಂಗಿನಕಾಯನ್ನು ಅದೇ ಚೀಲದಲ್ಲಿ ಇಡ್ತೀನಿ, ಅದ್ರ ಜುಟ್ಟ ತೆಗಿಬೇಕಲ್ವ ಯೂಸ್ ಮಾಡೋದಕ್ಕೂ ಮೊದಲು. ಸೊ ಈಗ ಬೇರೆ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. ಈ ಹಸಿಮೆಣಸಿನ ಸಿಪ್ಪೆ ಅಲ್ಲ, ತೊಟ್ಟನ್ನು ತೆಗೆದು ಆ ಕವರಿಗೆ ತುಂಬುತ್ತಾರೆ, ತೆಂಗಿನಕಾಯಿ ಜುಟ್ಟ ತೆಗಿತಾರೆ ಹಾಗೂ ಏನು ಜಾರಿದೆ ಅಲ್ವಾ ಅದನ್ನು ಕೂಡ ತೊಳೆದಿಡ್ತಾರೆ ನಮ್ಮ ಮತ್ತೊಬ್ಬರು ಮೇಡು. ಓಕೆ, ನಾನೀಗ ಅಷ್ಟು ಮಾಡಿ ಹೊರಗಡೆ ಬಂದೆ. ಈ ಟೈಮಿಗೆ ಏನಾಯ್ತಂದರೆ ಅವರು ಕಸ ಗುಡಿಸ್ತಾ ಇದ್ದರು. I wanted to show you, ನಮ್ಮದು ಫ್ಲ್ಯಾಟು 3ನೇ ಫ್ಲೋರಲ್ಲಿರೋದು, ಬಟ್ ಸ್ಟಿಲ್ ಎಷ್ಟೊಂದು ಧೂಳಾಗತ್ತೆ ಅಂದರೆ ಪದೇ ಪದೇ, ಅಂದರೆ ವಾರಕ್ಕೊಮ್ಮೆನೋ 10 ದಿನಕ್ಕೊಮ್ಮೆನೋ ಕ್ಲೀನ್ ಮಾಡಲೇಬೇಕು. ಇವನ್ ಆ ಸೋಫಾದ ಕೆಳಗಡೆ ಎಲ್ಲ ಹೇಗೆ ಅಷ್ಟೊಂದು ಧೂಳಾಗತ್ತೋ ಗೊತ್ತಿಲ್ಲ. ಸೊ ನಾನು ಸೋಫಾ ಎಲ್ಲ ಎಳೆದು ಇಡ್ತಾ ಇದ್ದೀನಿ ಮುಂದೆ, ಅವರಿಗೆ ಗುಡಿಸ್ಕೊಳ್ಳೋದಕ್ಕೆ ಸುಲಭ ಆಗಲಿ ಅಂತ. ಅಂದಹಾಗೆ ನೀವು ಇಲ್ಲಿವರೆಗೆ ನನ್ನ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ತುಂಬ thanks. ಅಲ್ಲದೆ ಈ thanks ಏನು ಬರ್ತಾ ಇದೆ ಅಲ್ವಾ, ಇದನ್ನು ನಾನು ಪರ್ಪಸ್ಲಿ ಸ್ವಲ್ಪ ಲಾಂಗ್ ಪೀರಿಯಡ್ ಹಾಕಿದ್ದೀನಿ. ಯಾಕೆಂದರೆ ನಮ್ಮ ಕೆಲಸದವರ ಮುಖ ಕಾಣೋದು ಬೇಡ, let her feel comfortable ಅಂತ ಅಂದ್ಬಿಟ್ಟು. ಅಂದಹಾಗೆ ನೋಡಿ ಇಲ್ಲಿ ಎಷ್ಟೊಂದು ಕಸ ಇದೆ ಅಂತ, ಧೂಳು. ಅದು ಹೇಗೆ ಅದು ಹಿಂದ್ಗಡೆ ಅಂದರೆ ಸೋಫಾದ ಕೆಳಗಡೆ ಹೇಗೆ ಅಷ್ಟೊಂದು ಧೂಳು ಹೋಗುತ್ತೋ ಗೊತ್ತಿಲ್ಲ. ಅವರು ಆಚೆ ಕಡೆ ಕ್ಲೀನ್ ಮಾಡುವಾಗ ನಾನು ಈ ಕಡೆ ಟೇಬಲ್ ಮೇಲೆ ಐರನ್ ಮಾಡೋದಕ್ಕೆ ಇಟ್ಕೊಂಡಿದ್ದಂತಹ ಏನು ಒಂದು ಗಾಸಿ ಇದೆ, ಹಾಗೆಯೇ ಐರನ್ ಬಾಕ್ಸ್ ಇದೆ, ಅವೆರಡನ್ನು ಕೆಳಗಿಡ್ತಾ ಇದ್ದೀನಿ. ಇದು ಹೆಚ್ಚು ಕಡಿಮೆ ಪ್ರತಿದಿನದ ಕೆಲಸ. ಬೆಳಗ್ಗೆ ಎದ್ದ ತಕ್ಷಣ ಐರನ್ ಮಾಡ್ತೀವಿ, ಆಮೇಲೆ ಅದನ್ನು ತೆಗೆದಿಡೋದು. ಅಲ್ಲದೆ ಅವರಿಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸುಲಭ ಆಗಲಿ ಅಂತ ನಾನು ಟ್ರೈಪಾಡು ಬೇರೆ ಎಲ್ಲವನ್ನು ಕೂಡ ಆ ಜಾಗದಿಂದ ತೆಗೆದಿಡ್ತಾ ಇದ್ದೀನಿ. ಅಲ್ಲದೆ ನಾನಿವತ್ತು ಈ ಸೈಡಿನ ಚೇರು ಟೇಬಲು ಎಲ್ಲವನ್ನು ಕೂಡ ಎಳೆದು ಅವ್ರ ಹತ್ರ ಕ್ಲೀನ್ ಮಾಡಿಸ್ತೀನಿ. ಈ ಟೇಬಲ್ ಸ್ವಲ್ಪ ಹೆವಿ ಇದೆ. ಅಲ್ಲದೆ ಟೇಬಲ್ ಹಿಂದ್ಗಡೆ ವಯರ್ಗಳಿದ್ದಾವೆ ನೋಡಿ. ಅಂದರೆ ಒಂದು ಏನು TV ನಾವು ಯೂಸ್ ಮಾಡೋದೇ ಕಡಿಮೆ, ಬಟ್ ಸ್ಟಿಲ್ ಅದರದ್ದು ಕನೆಕ್ಷನ್ ಇದೆ, ಆಮೇಲೆ ವೈಫೈ ಕನೆಕ್ಷನ್ ಇದೆ, ಅವೆಲ್ಲನೂ ಇದೆ. ನನಗೆ ಆಶ್ಚರ್ಯ ಆಗುತ್ತೆ ಎಲ್ಲಿಂದ ಈ ಥರ ಕಸ ಬರುತ್ತೆ ಅಂತ.
ಅಂದಾಗೆ ಸ್ನೇಹಿತರೆ, ಇವತ್ತಿಗೆ ಇಷ್ಟೇ. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until then, take care, bye bye.